Good morning friends, ನಮ್ಮ ಮತ್ತೊಂದು ವೀಲಾಗ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗಾಡಿ ಬುಧವಾರ ಖಾಲಿ ಆಯಿತು. ಮಂಗಳವಾರ ಸಾಯಂಕಾಲ ಫ್ಯಾಕ್ಟ್ರಿ ಹತ್ರ ಹೋಗಿದ್ವಿ, ಆಗ್ರೋ ವಿಷನ್ ಹತ್ರ, ಹೊಸ ನರಸಾಪುರದಾಗೆ ತುಮಕೂರಲ್ಲಿ. ಬುಧವಾರ ಖಾಲಿ ಆಯಿತು. ಬುಧವಾರ ಖಾಲಿ ಮಾಡಿಬಿಟ್ಟು ತಗೊಂಬಂದ್ಬಿಟ್ಟು ತುಮಕೂರು ಬಂಕಲ್ಲಿ ಪೆಟ್ರೋಲ್ ಬಂಕಲ್ಲಿ ನಿಲ್ಲಿಸ್ಬಿಟ್ಟು ಮನೆಗೆ ಬಂದಿದ್ದೆ. ಮನೆಯಿಂದ ಇವಾಗ ಹೊರಡ್ತಾ ಇದ್ದೀನಿ ಸ್ನೇಹಿತರೆ, ಗಾಡಿ ಹತ್ರಕ್ಕೆ ಹೋಗೋಕ್ಕೆ. ಎಲ್ಲಿಗಾದ್ರೂ ಲೋಡ್ ಕೇಳ್ತಾ ಇದ್ದೀನಿ, ಇನ್ನೂ ಎಲ್ಲಿಗೂ ಲೋಡ್ ಸೆಟ್ ಆಗಿಲ್ಲ. ಗಾಡಿ ಹತ್ರ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಹನ್ನೊಂದು ಗಂಟೆ ಹನ್ನೊಂದುವರೆಗೆ ಬಂದೆ ಪೆಟ್ರೋಲ್ ಬಂಕಿಗೆ. ಗಾಡಿ ಇಲ್ಲೇ ನಿಲ್ಸೋಗಿದ್ದೆ. ಲೋಡಿಂಗ್ ಕೇಳ್ತಾ ಇದ್ದೀನಿ, ಎಲ್ಲೂ ಲೋಡ್ ಸೆಟ್ ಆಗಿಲ್ಲ. ತುಮಕೂರು ವಿನಾಯಕ ಪೆಟ್ರೋಲ್ ಬಂಕಲ್ಲಿ ನಿಲ್ಲಿಸ್ಬಿಟ್ಟು ಮನೆಗೆ ಹೋಗಿದ್ದೆ ಎರಡು ದಿವಸ. ಸ್ನೇಹಿತರೆ, ಈಗ ಶಿರಾದಲ್ಲಿ ಕಂಪ್ನಿ ಔಟ್ಲೆಟ್ ಇದೆ, ಕೋಕಾ ಔಟ್ಲೆಟು. ಆಪೋಸಿಟ್ ಆಪೋಸಿಟ್ ಎರಡೇ ಇದೆ, ಲೆಫ್ಟು ರೈಟಲ್ಲಿ. ಆ ಬಂಕಲ್ಲಿ ಡೀಸೆಲ್ ಹಾಕಕ್ಕೆ ಬಂದಿದ್ದೀನಿ. ಜೀರೋ ಆಗಿದೆ. ಹಾಕಿ ಅಣ್ಣ, ತೋರಿಸ್ಬಿಟ್ಟು ಹಾಕಿ. ಹಾಂ, ಹಾಕಿ ಹಾಕಿ. ಫುಲ್ ಟ್ಯಾಂಕ್ ಆಗಿದೆ. ಮುನ್ನೂರ ಐವತ್ತೈದು ಲೀಟ್ರು ಹದಿನೆಂಟು ಪಾಯಿಂಟು. ಅಮೌಂಟು ಮೂವತ್ತೊಂದು ಸಾವಿರದ ಐನೂರ ಮೂವತ್ತೊಂಬತ್ತು ರೂಪಾಯಿ ತೊಂಬತ್ತೆಂಟು ಪೈಸೆ. ಶಿರಾದಲ್ಲಿ ರೇಟು ಎಂಬತ್ತೆಂಟು ರೂಪಾಯಿ ಎಂಬತ್ತು ಪೈಸೆ ಇದೆ. ಡೆನ್ಸಿಟಿ ಎಂಟುನೂರ ಇಪ್ಪತ್ತೆಂಟು ಪಾಯಿಂಟ್ ಐದು ಇದೆ. ಅಂದರೆ ಬುಟ್ಟಿ ಬೋರಿನಲ್ಲಿ ಫುಲ್ ಮಾಡಿದ್ದು ಸಾವಿರದ ನೂರ ಐವತ್ತೊಂಬತ್ತು ಕಿಲೋಮೀಟ್ರ್ ಓಡಿದೆ. ಮುನ್ನೂರ ಐವತ್ತೈದು ಲೀಟ್ರು ಪಾಯಿಂಟ್ ಹದಿನೆಂಟಕ್ಕೆ ಫುಲ್ ಟ್ಯಾಂಕ್ ಆಯಿತು. Three point two six three ಬಂದಿದೆ ಮೈಲೇಜು. ನಂದೀಶಣ್ಣ, ಪೆಟ್ರೋಲ್ದು ಡೆನ್ಸಿಟಿ ಕೇಳ್ತಾ ಇದ್ರಿ ನೀವು. ಕಂಪ್ನಿ ಔಟ್ಲೆಟ್ ಇದು, ಕೋಕೋ ಔಟ್ಲೆಟು ಶಿರಾದಲ್ಲಿರೋದು. ಏಳ್ನೂರ ಐವತ್ತೊಂದು ಪಾಯಿಂಟ್ ಏಳಿದೆ ಕೋಕೋ ಔಟ್ಲೆಟಲ್ಲಿ. ರೇಟ್ ಬಂದುಬಿಟ್ಟು ನೂರ ಎರಡು ರೂಪಾಯಿ ತೊಂಬತ್ತೈದು ಪೈಸೆ ಇದೆ. ಕಂಪ್ ಕಂಪ್ನಿ ಔಟ್ಲೆಟ್ ಇದು, ಕೋಕೋ ಔಟ್ಲೆಟು ಶಿರಾದಲ್ಲಿರೋದು. ಸ್ನೇಹಿತರೆ, ಈಗ ಹಿರಿಯೂರಲ್ಲಿ ವೀಲ್ ಅಲೈನ್ಮೆಂಟ್ ಮಾಡ್ಸೋಕೆ ಬಂದಿದ್ದೀನಿ. ಒಳಗಡೆ ತಿಂತಾ ಇದೆ ಇದು, ಒಳಗಡೆ ಮಗಳು. ಇದು ನೋಡಿ, ಇದು ಒಳಗಡೆ ತಿಂತಾ ಇತ್ತು, ಪಲ್ಟಿ ಮಾಡಿಸಿದ್ದೀನಿ. ಇದನ್ನು ಒಳಗಡೆ ತಿಂತಾ ಇತ್ತು, ಪಲ್ಟಿ ಮಾಡಿಸಿದ್ದೀನಿ ಟೈರು ಹೋಗ್ಬೇಕಾದ್ರೆ, ಯು ಪಿಗೆ ಹೋಗ್ಬೇಕಾದ್ರೆ. ಆ ಕಡೆದೂ ತಿಂತಾ ಇದ್ದಾವೆ, ರೈಟ್ ಸೈಡಲ್ಲೂ ಫ್ರಂಟ್ ಟೈರ್. ರೈಟ್ ಸೈಡ್ದು ಒಳಗಡೆ ಮಗ್ಳು ತಿಂತಾ ಇದೆ. ಈಗ ಪಲ್ಟಿ ಮಾಡಿಸ್ತೀನಿ ಟೈರು. ಚೆಕ್ ಮಾಡಿಬಿಟ್ಟು ಏನೇ ಪ್ರಾಬ್ಲಮ್ ಇದ್ರು ಹೇಳಿ ಅಣ್ಣ. ಎಂಡ್ಸ್ ಇದಾವೆ ನನ್ನ ಹತ್ರ, ತೊಗೊಂಡು ಬಂದಿದ್ದೀನಿ ಎರಡು ಎ ಎಲ್ ಪಾರ್ಟ್ಸು.
ಎಂಡ್ ನೋಡ್ತೀನಿ, ಅದು
ಇಲ್ಲೇ ಕುಮಾರಣ್ಣನ ಹತ್ರ ಇಲ್ಲೇ ಚೇಂಜ್ ಮಾಡಿಸ್ಬಿಡ್ತೀನಿ.
ಬೋಲ್ಟ್ ಲೂಸ್ ಆಯ್ತಾ, ಎಂಡ್ ಹೋಗೈತಂತ.
ಹಾಂ ಆಯಿತು, ಚೆಕ್ ಮಾಡಿಬಿಟ್ಟು ಹೇಳಿ ಏನು ಪ್ರಾಬ್ಲಮ್. ನನಗೆ ಮೇಯ್ನ್ ಟೈರ್ ಮೈಲೇಜ್ ಬೇಕಣ್ಣ.
ಎಲ್ಲ ಮಾಡಿಸಿದ್ದಾಯ್ತು ಸ್ನೇಹಿತರೆ. ಹಿರಿಯೂರಲ್ಲಿ ತ್ರಿಬಲ್ ಎಮ್ ಕೇರ್ ಅಂತ ಇದೆ, ಅಲ್ಲಿ ಮಾಡಿಸ್ಬಿಟ್ಟು ಸೈಡ್ಗೆ ಹಾಕಿದ್ದೀನಿ. ಇನ್ನೊಂದು ಕೆಲಸ ಇದೆ, ಬ್ರೇಕ್ ರಾಚಿಟ್ ಚೇಂಜ್ ಮಾಡಿಸ್ಬೇಕು. ಮುಂದ್ಲವು ಮೂರು ರಾಚಿಟ್ ಸ್ಲಿಪ್ ಆಗಿದ್ದಾವೆ. ಇಲ್ಲಿ ಗಾಡಿ ಕೆಲಸ ನಡೀತಾ ಇದೆ, ಆ ಗಾಡಿ ಕೆಲಸ ಆದ್ಮೇಲೆ ಮಾಡಿಕೊಡ್ತಾರೆ ಕುಮಾರಣ್ಣ. ಸ್ನೇಹಿತರೆ, ಇವು ಫ್ರಂಟ್ದು ಬ್ರೇಕ್ ರಾಚಿಟ್ಟು ಇವನ್ನ ಚೇಂಜ್ ಮಾಡ್ತಾ ಇದ್ದೀವಿ. ಅವು ಚಾರ್ಸಿಗೆ ಬಂದಿದ್ದವು, ಸ್ಲಿಪ್ ಆಗಿದ್ದಾವೆ ಮೂರು. ಒಂದು ಚೆನ್ನಾಗಿದೆ, ಅದು ಇದು ನಾಲ್ಕು ಚೇಂಜ್ ಮಾಡಬೇಕು. ಫ್ರಂಟ್ನವು ಇವು ಚೇಂಜ್ ಮಾಡ್ತಾ ಇದ್ದೀವಿ ಇವಾಗ. ಫ್ರೆಂಡ್ಸ್, ಇದು ರೇಟ್ ಬಂದ್ಬಿಟ್ಟು ಒಂದು ಪೀಸ್ ಬಂದು ಸಾವಿರದ ಆರುನೂರ ಮೂವತ್ತು ರೂಪಾಯಿ, ನಾಲ್ಕರಿಂದ ಆರು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಆಯಿತು. ಸಂಕ್ರಿಯಿಂದ ನಮ್ಮ ಫ್ರೆಂಡ್ ಒಬ್ಬರು ಚಲಪತಿ ಅಂತ ಇದ್ದಾರೆ, ಪಿ ಕೆ ಎಮ್ ಗಾಡಿ ಓನರು. ಅವ್ರಿಗೆ ಅಬ್ರೀಸ್ ಮಾಡುವಾಗ ಚೆಕ್ ಮಾಡಿದರು, ಮೂರು ಸ್ಲಿಪ್ ಆಗಿತ್ತು, ಅದಕ್ಕೋಸ್ಕರ ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳಿದ್ದಕ್ಕೆ ಸರಿ ಕಳಿಸ್ತೀನಿ ಅಂತ ಹೇಳಿದ್ರು. ಅಮೌಂಟು ಸ್ಪೇರ್ ಪಾರ್ಟ್ಸ್ ಅಂಗಡಿಗೆ ನಾನು ಆನ್ಲೈನ್ ಮಾಡಿದೆ. ಅಲ್ಲಿಂದ ಅವರು ಕಲೆಕ್ಟ್ ಮಾಡ್ಕೊಂಡು ಅವ್ರ ಗಾಡಿ ಅವ್ರ ಗಾಡಿ ಬಂತು ಬೆಂಗಳೂರಿಗೆ, ಅವ್ರ ಗಾಡಿನಲ್ಲಿ ಕಳಿಸಿದ್ರು. ನಾನು ಬೆಂಗಳೂರಲ್ಲಿ ಕಲೆಕ್ಟ್ ಮಾಡಿಕೊಂಡು ಇವಾಗ ಚೇಂಜ್ ಮಾಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಗಾಡಿ ಮೈಲೇಜ್ ಕಡಿಮೆ ಆಗಿತ್ತು, ಅದಕ್ಕೆ ಟ್ಯಾಪಿಟ್ ಚೆಕ್ ಮಾಡಿಸ್ತಾ ಇದ್ದೀನಿ. ಟ್ಯಾಪಿಟ್ ಅಡ್ಜಸ್ಟ್ಮೆಂಟ್ ಮಾಡಿಸ್ತಾ ಇದ್ದೀನಿ. ಸ್ವಲ್ಪ ಲೂಸ್ ಇದಾವಂತೆ, ಅದರಿಂದ ಸ್ವಲ್ಪ ಮೈಲೇಜ್ ಕಡಿಮೆ ಆಗಿದೆ. ಇದು ಟ್ಯಾಪಿಟ್ ಅಡ್ಜಸ್ಟ್ ಮಾಡಿಸ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಗಾಡಿ ಬಂದಾಗಿದೆ, ಇದು ಎರಡನೇ ಸತಿ ಮಾಡ್ತಾ ಇರೋದಣ್ಣ.
ಹ್ಞೂ
ಟ್ಯಾಪಿಟೇ ಮಾಡಿರಲಿಲ್ಲ. ಏನು ಮೈಲೇಜ್ ಇದರಿಂದ ಏನೋ ಡ್ರಾಪ್ ಆಗುತ್ತಾ?
ಹ್ಞೂ ಆಗುತ್ತಣ್ಣ. ಫಿಟ್ ಮಾಡಿದ್ಮೇಲೆ ಹೊಡೆದು ನೋಡಿರಿ.
ಹ್ಞೂ ಹ್ಞೂ ಮುಂಚೆ ಮೂರುವರೆ ಗಂಟೆ ಬರೋದಣ್ಣ, ಇವಾಗ ಮೂರೇ ಬರ್ತಾ ಇರೋದು ಈ ಟ್ರಿಪ್ಪು.
ಹ್ಞೂ
ಓ ಟ್ರಿಪ್ಪು ಅಷ್ಟೇ ಕಡಿಮೆ ಆಗಿತ್ತು. ಮೂರು ಮೇಲೆ ಮೂರು ಒಂದ್ರೊಳಗೆ ಬರ್ತಾ ಐತೆ.
ಹ್ಞೂ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ರಾತ್ರಿ ರಾಚಿಟ್ಟು ಚೇಂಜ್ ಮಾಡಿದರು ಮತ್ತು ಟ್ಯಾಪಿಟ್ ಒಂದು ಅಡ್ಜಸ್ಟ್ ಮಾಡಿದ್ರು. ಅದು ಬ್ರೇಕ್ ಅಡ್ಜಸ್ಟ್ ಮಾಡಬೇಕು, ಇನ್ನೂ ಕೆಲಸ ಕಂಪ್ಲೀಟ್ ಆಗಿಲ್ಲ. ಬೆಳಗ್ಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ನಾನು ಬಿಡು ಸುಸ್ತಾಗಿರ್ತಾರೆ ಬೆಳಗ್ಗೆಯಿಂದ ಕೆಲಸ ಮಾಡಿ, ಬೆಳಗ್ಗೆನೇ ಮಾಡಿಕೊಡ್ಲಿ ಮಾಡಿಕೊಡೋಣ ಅಂತ ಅಂದೆ. ಇನ್ನೂ ಮನೆಯಿಂದ ಬಂದಿಲ್ಲ, ಈಗ ಒಂಬತ್ತು ಗಂಟೆಗೆ ಬರ್ತಾರೆ. ಬಂದ ತಕ್ಷಣ ಆ ಬ್ರೇಕ್ ಅಡ್ಜಸ್ಟ್ ಮಾಡಿಸ್ಕೊಂಡು ಇಲ್ಲಿಂದ ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಹೊರಡ್ತೀನಿ.
ಸ್ನೇಹಿತರೆ, ಕೆಲಸ ಎಲ್ಲ ಮುಗೀತು, ಬ್ರೇಕ್ ಅಡ್ಜಸ್ಟ್ ಎಲ್ಲ ಮಾಡಿಕೊಟ್ರು ಕುಮಾರಣ್ಣ. ಇಲ್ಲಿಂದ ಆಫೀಸ್ ಹತ್ರ ಹೊರಡ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲ ಆಯಿತು. ಲೇಬರ್ ಎಷ್ಟಪ್ಪ ತೊಗೊಂಡ್ರು ಅಂದರೆ ಸಾವಿರದ ಐನೂರು ರೂಪಾಯಿ ತೊಗೊಂಡ್ರು. ಟ್ಯಾಪಿಟ್ಗೆ ಏಳ್ನೂರು ರೂಪಾಯಿ ತೊಗೊಂಡ್ರು. ಅದು ರಾಚಿಟ್ ಹಾಕೋಕ್ಕೆ ಒಂದು ರಾಚಿಟ್ ಹಾಕೋಕ್ಕೆ ಇನ್ನೂರು ರೂಪಾಯಿ. ಅದು ನಾಲ್ಕು ರಾಚಿಟ್ ಹಾಕಿದ್ದು ಎಂಟುನೂರು ರೂಪಾಯಿ, ಟ್ಯಾಪಿಟ್ದು ಒಂದು ಏಳ್ನೂರು ರೂಪಾಯಿ, ಸಾವಿರದ ಐನೂರು ರೂಪಾಯಿ ತಗೊಂಡ್ರು ಟೋಟಲ್ಲು. ಫ್ರೆಂಡ್ಸು, ಕುಮಾರಣ್ಣನ ಆಫೀಸ್ ಹತ್ರ ಬಂದಿದ್ದೀನಿ. ಹಿರಿಯೂರಲ್ಲಿ ಗಾಡಿ ಅಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಮಲ್ಲಿಕಾರ್ಜುನ ಟ್ರಾನ್ಸ್ಪೋರ್ಟ್ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ದೀನಿ. ಇನ್ನೂ ಆಫೀಸಿಗೆ ಬಂದಿಲ್ಲ ಅವರು, ನೋಡ್ತೀನಿ ಅಂತ ಹೇಳವ್ರೆ. ಲೋಡಿಂಗು ಯಾವ್ದನ ಇದ್ದರೆ ಹೇಳ್ತಾರೆ. ಸ್ನೇಹಿತರೆ, ನಿನ್ನೆಯಿಂದ ರಾಜ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದ. ನೋಡೋಣ, ಫೋನ್ ಮಾಡ್ತೀನಿ, ಏನು ರಿಂಗ್ ಆಗುತ್ತಾ ಇಲ್ವಾ ಅಂತ ಹೇಳಿ. ನಿನ್ನೆಯಿಂದ ಫುಲ್ ಸ್ವಿಚ್ ಆಫಲ್ಲೇ ಇತ್ತು ರಾಜಂದು.
The number you are calling is either switched off or not reachable at the moment. Please try later.
ನೋಡಿ, ನಿನ್ನೆಯಿಂದ ಸ್ವಿಚ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡವನೇ ರಾಜ ಫೋನ್ ನಂಬರು.
ನೀವು ಕರೆ ಮಾಡುತ್ತಿರುವ ನಂಬರ್ ಸ್ವಿಚ್ ಆಫ್ ಆಗಿದೆ ಅಥವಾ ಈ ಕ್ಷಣದಲ್ಲಿ not reachable ಆಗಿದೆ.
ಬರ್ತಾನೋ ಬರಲ್ವೋ, ಅದು ಬರ್ತೀನಿ ಅಂತ ಹೇಳಬೇಕು, ಇಲ್ಲ ಬರಲ್ಲ ಅಂತ ಹೇಳಬೇಕು. ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದಾನೆ ಫೋನು.
ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಹೊಸದುರ್ಗ ಬಂದುಬಿಟ್ಟು ಹಿರಿಯೂರು ಆಫೀಸಿಂದ ಹೊಸದುರ್ಗ ಬಂದು ಹೊಸದುರ್ಗದಲ್ಲಿ ವೇ ಬ್ರಿಡ್ಜ್ ಮಾಡಿಸ್ಕೊಂಡು ಆರ್ ಎಮ್ ಸಿ ಯಾರ್ಡಲ್ಲಿ ಶಿವನಿ ಊರಿಗೆ ಬಂದಿದ್ದೀನಿ ಲೋಡಿಂಗಿಗೆ. ಕಡಲೆಕಾಳು ಸೋಲಾಪುರ್ಗೆ ಲೋಡಿದು ಸ್ನೇಹಿತರೆ. ಒಂದು ತಮಿಳ್ನಾಡು ಗಾಡಿ, ಇನ್ನೊಂದು ನಮ್ಮ ಗಾಡಿ, ಎರಡು ಗಾಡಿನೂ ಲೋಡ್ ಆಗ್ತಾ ಇದೆ ಸ್ನೇಹಿತರೆ. ಎರಡು ಗಾಡಿನೂ ಒಂದೇ ಜಾಗ ಇರ್ಬೋದು ಮೋಸ್ಟ್ಲಿ. ಯಾವ್ಯಾವ ಪಾರ್ಟಿಗೆ ಅಂತ ಗೊತ್ತಿಲ್ಲ, ಪರ್ಚೇಸ್ ಮಾಡಿರೋರು ಪಾರ್ಟಿ ಬೇರೆ ಬೇರೆಯವರು. ಆದರೆ ಅದು ಸೋಲಾಪುರಕ್ಕೆ ಅಂತ ಹೇಳ್ತಾ ಇದ್ದಾರೆ. ಒಂದೇ ಜಾಗದಾಗ ಅನ್ಲೋಡ್ ಆಗುತ್ತಾ ಏನೋ ಗೊತ್ತಿಲ್ಲ, ನೋಡೋಣ, ಬಿಲ್ ಬಂದಮೇಲೆ ಗೊತ್ತಾಗುತ್ತೆ ಒಂದೇ ಜಾಗದಲ್ಲ ಎರಡು ಜ ಬೇರೆ ಬೇರೆ ಕಡೆನಾ ಅಂತ ಹೇಳಿ. ಇಂದ ಇದೊಂದು ತಮಿಳ್ನಾಡು ಗಾಡಿ ಲೋಡ್ ಮಾಡಿಬಿಟ್ಟು ಹನ್ನೊಂದುವರೆ ಆಯಿತು. ನಮ್ಮ ಗಾಡಿ ಬಿಟ್ಕೊಂಡಿದ್ದಾರೆ ಲೋಡಿಂಗಿಗೆ, ಲೋಡ್ ಮಾಡ್ತಾ ಇದ್ದಾರೆ. ಎಷ್ಟು ಗಂಟೆಗೆ ಮಾಡ್ತಾರೆ ನೋಡೋಣ.
ಮತ್ತೆ ಅವ್ನ ಪಾಪ ಇಲ್ಲೇ ಕಳಿಸ್ಕೊಂಡಿದ್ದು ಅವ್ನ ಮನೆ ತಕರ ತಂದೋಗೋನು. ಮನೆ ತಕರ ತಂದೋಗೋನು.
ಗೆಳೆಯರೇ, ಶಿವನಿಯಿಂದ ಮೂವತ್ತು ಕಿಲೋಮೀಟ್ರ್ ಆಯಿತು. ಹೊಸದುರ್ಗ ಬಂದ್ಬಿಟ್ಟು ಎ ಪಿ ಎಮ್ ಸಿ ಯಾರ್ಡಲ್ಲಿ ಕಾಟ ಮಾಡಿಸ್ಕೊಂಡು ಬಿಲ್ ಇಸ್ಕೊಂಡು ಹೊರಡ್ತಾ ಇದೀವಿ ಇವಾಗ. ನಮ್ಮ ರಾಜ ಹೋಗ್ಬಿಟ್ಟು ಊಟ ಪಾರ್ಸಲ್ ತೊಗೊಂಬಂದ, ಪಲಾವ್ ತೊಗೊಂಬಂದಿದ್ದಾನೆ, ತಿನ್ಕೊಂಡು ಹೊರಡ್ತೀವಿ ಇಲ್ಲಿಂದ. ಸ್ನೇಹಿತರೆ, ಹೊಸದುರ್ಗದಿಂದ ಹೊಳಲ್ಕೆರೆ ರೋಡು ರೋಡ್ ಕೆಲಸ ನಡೀತಾ ಇದೆ. ತುಂಬಾ ರೋಡ್ ಹಾಳಾಗಿದೆ, ರನ್ನಿಂಗೇ ಆಗಲ್ಲ, ಓಡಿಸಿ ಓಡಿಸಿ ಬೇಜಾರಾಗುತ್ತೆ.
ಹೊಸದುರ್ಗ ಇಂದ ಹೊಳಲ್ಕೆರೆಗೆ ಒನ್ ಅವರ್ ಬಂದಿದ್ದೀನಿ. ಹತ್ತು ಗಂಟೆಗೆ ಬಿಟ್ಟಾರ, ಹನ್ನೊಂದು ಗಂಟೆಗೆ ಬಂದಿದ್ದೀನಿ. ಹೊಳಲ್ಕೆರೆಯಿಂದ ದುರ್ಗ ರೋಡಿಗೆ ಟರ್ನ್ ಆಗ್ಬಿಟ್ಟು ಹೋಗ್ತಾ ಇದ್ದೀನಿ. ರೋಡ್ ಕೆಲಸ ನಡೀತಾ ಇದೆ, ಅದರಿಂದ ರನ್ನಿಂಗೇ ಆಗಲ್ಲ ಗಾಡಿ. ಆ ರೋಡಲ್ಲಿ ಫುಲ್ ಕೆಲಸ ನಡೀತಾ ಇದೆ, ರೋಡ್ ಕೆಲಸ. ಹನ್ನೆರಡು ಗಂಟೆಗೆ ಚಿತ್ರದುರ್ಗಕ್ಕೆ ಬಂದೆ. ಚಿತ್ರದುರ್ಗದಿಂದ ಲೆಫ್ಟ್ ಹೊಡೆದಿದ್ದೀನಿ ಹೊಸಪೇಟೆ ರೋಡ್ಗೆ, ಹೊಸಪೇಟೆ ಸೋಲಾಪುರ್ ರೋಡ್ಗೆ. ಹನ್ನೆರಡು ಗಂಟೆ ಆಯಿತು ಟೈಮು. ರಾಜ ಇಲ್ಲಿಂದ ಗಾಡಿ ಓಡಿಸ್ತಾನೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಇಲ್ಲಿಂದ. ಆರಾಮಾಗಿ ಹೋಗು ರಾಜ. ಅಲ್ಲಿ ಎರಡನೇ ಟೋಲ್ ಹತ್ರ ನನ್ಗೆ ಎದಾಳ್ಸು.
ಹಾ.
ಹೊಸಪೇಟೆ ಆರ್ ಟಿ ಒ ಇರ್ತಾನೆ, ಕೊಪ್ಪಳ ಆರ್ ಟಿ ಒ ಇರ್ತಾನೆ ಈ ರೋಡಲ್ಲಿ. ಅಲ್ಲಿ ಎರಡನೇ ಟೋಲ್, ಈ ರೋಡಲ್ಲಿ ಎರಡನೇ ಟೋಲ್ ಪಾಸ, ಎರಡನೇ ಟೋಲ್ ಹತ್ರ ನನ್ಗೆ ಎದಾಳ್ಸು.
ಇಲ್ಲ ಅಂದವನೇ.
ಅವನಿಲ್ಲ ಅಲ್ಲಿ, ಅಲ್ಲಿ ಇರ್ತಾನೆ ನಡಿ ಅವನು. ಹೇಳ್ಕೊಂಡು ಹೋಯ್ತಾ ಇರ ಅಷ್ಟೇ, ನೀನ್ ತಲೆನೇ ಕೆಡಿಸ್ಕೊಬೇಡ.
ಇಲ್ಲ, ಇಲ್ಲ, ಇಲ್ಲೂ ಸರಿಯಾಗಿ ಇರೋದು.
ಇಲ್ಲೇ ಇರೋದು ಅವನು.
ಇಲ್ಲ, ಇವತ್ತಿಲ್ಲ.
ಇವತ್ತೇನ್ ಅಮಾವಾಸ್ಯನ ಪೌರ್ಣಮಿನ? ಅಮಾವಾಸ್ಯೆ ಪೌರ್ಣಮಿ ದಿನ ಇರಲ್ಲ ಅವನು.
ಹಾ, ನೋಡ, ಮರದ ಕೆಳಗಡೆ ಜೀಪ್ ಯಾವಾಗ್ಲೂ ಅದು.
ಅವನ್ದಿದೆ ತವ್ರ ಮನೆ ಇದು ಸ್ಟಾಪು. ಐದಾನಲ್ಲ ಆಗ ಹೋಯ್ತಾ ಇರೋ, ಸುಳ ನಿಲ್ಸ್ಬೇಡ. ಇದಾನಲ್ಲ ಆರ್ ಟಿ ಒ ರೋಡ್ ಬಾಳಿ ಮಗ.
ಈಗ ಇದೆ ಬಿ ಟಿ ಸಿ.
ಹ್ಮ್
ಹೇಯ್.
ಅಲ್ಲ, ರಾತ್ರಿ ಮೂರ್ ಗಂಟೆ ಆಗೈತೆ, ಸಾಯ್ತಾ ಇದಾರಲ್ಲ ಇವ್ರಿಗೆ ಮಾನ ಮರ್ಯಾದೆ ಇಲ್ವಲ್ಲೋ. ಹೆಂಡತಿ ಮಕ್ಳನ್ ಬಿಟ್ಬಿಟ್ಟು ರೋಡಲ್ಲಿ ಬಂದ್ ಸಾಯ್ತಾರೆ.
ಮಕ್ಳು ಕದ್ಲಲ್ಲ ಇವ್ರು. ಒಂದ್ ಜೀಪ್ ಹೋದ್ರೆ ಒಂದ್ ಜೀಪ್ ಬಂದಿತ್ತು.
ಹಾ, ಏನ್ ಇಪ್ಪತ್ನಾಲ್ಕು ಗಂಟೆ ಇರ್ತಾರಪ್ಪ ಇವ್ರು.
ಜೀಪ್ ಒಂದ್ ಈ ಕಡೆ ಈ ಕಡೆ ನಿಲ್ಸ್ಬೇಕಾಯ್ತು, ಜೀಪ್ ನಿಲ್ಸಿಲ್ಲ. ಆ ಕಡೆ ಎಲ್ಲ ನಿಂತೆ ನಮ್ಮ ಬಲಗಡೆ ರೈಟ್ ಸೈಡ್.
ಇಲ್ಲ ಅಲ್ವಾ, ಅಲ್ಲಿ ಮರದ ಕೆಳಗಡೆ ಒಳಗಡೆ ಹಾಕಿರ್ತಾನ ಜೀಪ್, ಕಾಣಲ್ಲ.
ಅದೇ ನಾ ಸ್ಟಾರ್ಟ್ ಮಾಡಿದ್ರೆ ಜೀಪ್ನ ಅವರು.
ಇಲ್ಲ ಇಲ್ಲ, ಹೋಗ್ತದೆ, ಡೈಲಿ ಹೋಗ್ತಾರೆ ಬರ್ತಾರೆ.
ಬರ್ತೈತೆ ಗಾಡಿ ಇಲ್ಲಿಗೆ.
ಬಂದ್ರು ಬರ್ಲಿ, ಟೆನ್ಷನ್ ತಗೋಬೇಡ. ಟೈಮ್ ಮೂರುವರೆ ಆಯ್ತು. ಈಗ ಕೊಪ್ಪಳ ಟೋಲ್ ಹತ್ರ ಇದ್ದೀನಿ. ರಾಜಂಗ್ ನಿದ್ರೆ ಬರ್ತಾ ಇದೆಯಂತೆ, ಡ್ಯೂಟಿ ಚೇಂಜ್ ಮಾಡ್ಕೊಂಡು ಓಡಿಸ್ತಾ ಇದ್ದೀನಿ. ಅವಾಗೆ ಹಿಂದೆ ಸಿಕ್ಕಿದ್ದವನು ಹೊಸಪೇಟೆ ಆರ್ ಟಿ ಒ. ಇವಾಗ ಈ ಟೋಲ್ ಪಾಸ್ ಆದ್ಮೇಲೆ ಮುಂದಗಡೆ ಕೊಪ್ಪಳ ಆರ್ ಟಿ ಒ ಸಿಗ್ತಾನೆ. ಹೊರಡ್ತಾ ಇದ್ದೀನಿ ಇಲ್ಲಿಂದ, ಟೀ ಕುಡ್ಕೊಂಡು ಎದ್ಬಿಟ್ಟು ಡ್ಯೂಟಿ ಚೇಂಜ್ ಮಾಡ್ಕೊಂತ ಇದ್ದೀನಿ. ಓಯ್ ಹೋಗ ಮಾರ್ರೆ.
ಎಂಟು ಐವತ್ತಾಯ್ತು ಟೈಮ್ ಇವಾಗ. ಜಳಕಿ ಬಾರ್ಡ್ರಿಲಿಂದ ಇನ್ನು ಐದು ಕಿಲೋಮೀಟ್ರ್ ಇದೆ ಜಳಕಿ. ಪಾರ್ಟಿ ಬಿಲ್ ಕಳಿಸಿಲ್ಲ, ಬಿಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ವಾಟ್ಸಪ್ ಮಾಡ್ತೀನಿ ಅಂತ ಹೇಳ್ದ, ಬೆಳಗ್ಗೆಯಿಂದ ಫೋನ್ ಮಾಡ್ತಾ ಇದ್ದೀನಿ, ಫೋನ್ ತೆಗಿತಾ ಇಲ್ಲ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನಿಲ್ಲಿಸ್ಕೊಂಡು ಒಂದು ಐದು ಕಿಲೋಮೀಟ್ರ್ ಹಿಂದಗಡೆ ಬಾರ್ಡ್ರಿಂದ ಹಿಂದಗಡೆ ಜೀರೋ ಇದೆ, ತೋರಿಸ್ಬಿಟ್ಟು ಹಾಕಿ ಅಣ್ಣ. ಹಾಂ ಹಾಕಿ. ಫುಲ್ ಟ್ಯಾಂಕ್ ಆಯಿತು. ನೂರ ತೊಂಬತ್ತ್ಮೂರು ಲೀಟ್ರು, ತೊಂಬತ್ತೊಂದು ಪಾಯಿಂಟು. ಅಮೌಂಟು ಹದಿನೇಳು ಸಾವಿರದ ತೊಂಬತ್ತೈದು ರೂಪಾಯಿ ಹನ್ನೊಂದು ಪೈಸೆ. ಜಳಕಿ ಹತ್ರ ಎಂಬತ್ತೆಂಟು ರೂಪಾಯಿ ಹದಿನಾರು ಪೈಸೆ ಇದೆ ರೇಟು. ಡೆನ್ಸಿಟಿ ಎಂಟುನೂರ ಇಪ್ಪತ್ತೈದು ನಾಲ್ಕು ಪಾಯಿಂಟ್ ಇದೆ. ಶಿರಾದಲ್ಲಿ ಫುಲ್ ಮಾಡಿದಾಗ trip A trip A zero ಮಾಡಿದ್ದೆ. ಆರುನೂರ ಎಂಬತ್ತೊಂಬತ್ತು ಕಿಲೋಮೀಟ್ರ್ ಓಡೈತೆ. ಆರುನೂರ ಎಂಬತ್ತೊಂಬತ್ತು ಡಿವೈಡ್ ನೂರ ತೊಂಬತ್ತ್ಮೂರು ಪಾಯಿಂಟ್ ತೊಂಬತ್ತೊಂದು, ತ್ರೀ ಪಾಯಿಂಟ್ ಫೈವ್ ಫೈವ್ ಬಂದಿದೆ ಡೀಸೆಲ್ ಮೈಲೇಜು. ಅಲ್ಲೆಲ್ಲ ಹಾಕ್ಕೊಂಡಿದ್ದಾಯ್ತು, ಹೊರಡ್ತಾ ಇದ್ದೀವಿ ಇಲ್ಲಿಂದ ಸೋಲಾಪುರ್ಗೆ. ಪಾರ್ಟಿನೂ ಬಿಲ್ ಕಳಿಸ್ತಾ ಇವಾಗ ಜಸ್ಟು ಹೊರಡ್ತಾ ಇದ್ದೀವಿ. ಜಳಕಿ ಬಾರ್ಡ್ರ್ ಪಾಸಾಗಿ ಹೋಗ್ತಾ ಇದ್ದೀವಿ. ಆ ಕಡೆ ಸೋಲಾಪುರಿಂದ ಬರೋದು ನೋಡಿ ಹೆಂಗ್ ಫಸ್ಟ್ ಜಾಮ್ ಆಗಿದೆ. ಮಹಾರಾಷ್ಟ್ರ ಆರ್ ಟಿ ಒ ಬಾರ್ಡ್ರಲ್ಲಿ ಇದ್ದೀವಿ. ಆ ಬಾರ್ಡ್ರ್ ಪಾಸ್ ಮಾಡ್ಕೊಂಬಂದು ಗಿಡದ ನೆರಳಾಗ ಹಾಕಿದ್ದೀವಿ ಇಲ್ಲಿ ಮಲ್ಗನ ಅಂತ ಹೇಳ್ಬಿಟ್ಟು. ನೋ ಎಂಟ್ರಿ ಇದೆಯಂತೆ, ಅನ್ಲೋಡ್ ಆಗಲ್ವಂತೆ ಇವತ್ತು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಿನ್ನೆ ಸುಳ್ಳು ಹೇಳ್ಬಿಟ್ರು ನಮಗೆ ಇವರು ಬ್ರೋಕರ್ಗಳು, ನೋ ಎಂಟ್ರಿ ಐತೆ ಅದೈತೆ ಇದೈತೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಪೂನಾ ಹೈದ್ರಾಬಾದ್ ಹೈವೇ ಇದು. ಇದೇ ರೋಡಲ್ಲಿ ಅದು ಚಂದನ್ ಕಾಟ ಅಂತ ಇರೋದು, ಅಲ್ಲಿ ಹಿಂದಗಡೆ ಐತೆ. ಅಲ್ಲಿಂದ ಒಂದು ಒಂದು ಕಿಲೋಮೀಟ್ರ್ ಮುಂದೆ ಬಂದಿದ್ದೀವಿ ನಾವು. ಏನಕ್ಕೆ ಅಂದರೆ ಸ್ಯಾಂಪಲ್ ತಗೊಂಡ, ಎಲ್ಲ ಸ್ಯಾಂಪಲ್ ತಗೊಬಿಟ್ಟು ಮುಂದೆ ನಿಲ್ಸ್ಕ ಅಂತ ಹೇಳ್ದ. ಒಂದು ಕಿಲೋಮೀಟ್ರ್ ಮುಂದೆ ಆ ಬಿಲ್ಡಿಂಗ್ ತೋರಿಸ್ಬಿಟ್ಟು ಆ ಬಿಲ್ಡಿಂಗಿಂದ ಮುಂದೆ ಹೋಗಿ ನಿಲ್ಸ್ಕ ಅಂತ ಹೇಳ್ದ. ನಮಗೆ ಬಂದು ನಿಲ್ಸ್ಕೊಂಡಿದ್ದೀವಿ. ನಿನ್ನೆ ಸುಳ್ಳು ಹೇಳ್ಬಿಟ್ರು, ಇಲ್ಲಾಂದರೆ ನಿನ್ನೆನೇ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬಂದ್ಬಿಟ್ಟು ಖಾಲಿ ಮಾಡ್ತಾ ಇದ್ವಿ. ನಾವು ಹತ್ತು ಗಂಟೆಗೆಲ್ಲ ಮಹಾರಾಷ್ಟ್ರ ಬಾರ್ಡ್ರಿಗೆ ಬಂದಿದ್ವಿ ನಿನ್ನೆ. ಬೆಳಗ್ಗೆಯಿಂದ ನೀರಿಲ್ಲದೆ ಏನೂ ಅಡುಗೆ ಮಾಡೋಕ್ಕಾಗಲಿಲ್ಲ. ಇವಾಗ ನೀರು ಇಟ್ಕೊತಾ ಇದ್ದೀವಿ. ವಾಟ್ರ್ನವರು ಇವಾಗ ಬಂದಿದ್ದಾರೆ, ಫಿಲ್ಟ್ರ್ ವಾಟ್ರ್ನವರು. ಬೆಳಗ್ಗೆ ತಿಂಡಿ ಮಾಡೋಕ್ಕೆ ನೀರಿರಲಿಲ್ಲ, ಅದಕ್ಕೋಸ್ಕರ ನೀರು ತಗೊಂಡ್ಮೇಲೆ ಆಲೂಗೆಡ್ಡೆ, ಬಟಾಣಿ ಮತ್ತು ಕಡಲೆಕಾಳು ರಾತ್ರಿ ನೆನಾಕಿದ್ವಿ, ಕಡಲೆಕಾಳು ಬಟಾಣಿ, ಅದೇ ಸಾಂಬಾರು ರೈಸ್ ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಒಂದು ಗಂಟೆ ಆಯಿತು ಟೈಮೀಗ.
ಚೆನ್ನಾಗಿ ನೆನ್ಕೊಂಡಿದ್ದು, ಚೆನ್ನಾಗಿ ರೋಸ್ಟ್ ಆಗ್ಬಿಟ್ಟವು ಕಾಳು.
ಹ್ಮ್ ಬೆಳಗ್ಗೆಯಿಂದ ನೆನ್ಕೊಂಡಿವಿ, ರಾತ್ರಿ ಸಹ ಹಾಕಿದ್ ಸಾಯಂಕಾಲದಾಗೆ.
ಹ್ಮ್ ರಾತ್ರಿ ನೆನಾಕಿದ್ದಲ್ಲ ಸಾಯಂಕಾಲ
ಹ್ಮ್ ಚೆನ್ನಾಗೈತಾ?
ಚೆನ್ನಾಗೈತೆ. ಸ್ನೇಹಿತರೆ, ನಿನ್ನೆ ಒಂದಿನ ವೇಸ್ಟ್ ಮಾಡಿಬಿಟ್ರು. ನೋ ಎಂಟ್ರಿ ಇದೆ ಅಂತ ಹೇಳ್ಬಿಟ್ಟು ನಮಗೆ ಬಾರ್ಡ್ರ್ ಹತ್ರನೇ ನಿಂತ್ಕೊಳಂಗೆ ಮಾಡಿ. ಇಲ್ಲಿ ನೋ ಎಂಟ್ರಿ ಇಲ್ಲ, ಏನಿಲ್ಲ, ಬರ್ಬೋದಾಗಿತ್ತು ನೆನ್ನೆನೇ ಆರಾಮಾಗೆ. ನಿನ್ನೆ ಸುಳ್ಳು ಹೇಳಿದ್ರು, ರೇಟ್ ಏನೋ ಕಡಿಮೆ ಇರಬೇಕು, ಅದಕ್ಕೆ ಇವ್ರು ಸುಳ್ಳು ಹೇಳಿದಾರೆ ನಮಗೆ. ಇವತ್ತು ಬೆಳಗ್ಗೆನೆ ಬಂದ್ಬಿಟ್ಟು ಆರು ಎಂಟು ಗಂಟೆಗೆ ಬಂದ್ಬಿಟ್ಟು ಟಾರ್ಪಲ್ ಬಿಚ್ಚಿಸಿ ಸ್ಯಾಂಪಲ್ ತಗೊಂಡೋದ್ರು. ಎಲ್ಲ ಪೂರ್ತಿ ಖಾಲಿ ಆಗುತ್ತೆ ಟಾರ್ಪಲ್ ಬಿಚ್ಚಿ ಅಂತ ಹೇಳ್ಬಿಟ್ಟು ಟಾರ್ಪಲ್ ಎಲ್ಲ ಬಿಚ್ಚಿ ನಾವು ಸ್ಯಾಂಪಲ್ ತಗೊಂಡಿದ್ದಾದ್ಮೇಲೆ ಇಲ್ಲಿ ಮುಂದೆ ಬಂದು ನಿಲ್ಸ್ಕೊಳಕ್ ಹೇಳಿದ್ರು. ಒಂದು ಎರಡು ಕಿಲೋಮೀಟ್ರ್ ಮುಂದೆ ನಿಲ್ಸ್ಕೊಂಡಿದ್ವಿ. ನೋಡಿ, ಇವಾಗ ಸಾಯಂಕಾಲ ಬೆಳಗ್ಗೆಯಿಂದ ಫೋನ್ ಮಾಡಿದ್ರೆ ಅವಾಗ ಆಗುತ್ತೆ ಇವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ಟೈಮ್ ಪಾಸ್ ಮಾಡಿಬಿಟ್ಟು ಸೇಲ್ ಆಗಿಲ್ಲ, ಇವಾಗ ಸೇಲ್ ಆಗಿಲ್ಲ, ಬೆಳಗ್ಗೆ ಮಾಡ್ತೀವಿ ಅಂತ ಇದ್ದಾರೆ, ನಾಳೆ ಮಾಡ್ಕೊಡ್ತೀವಿ ಅನ್ಲೋಡು ಅಂತ ಇದ್ದಾರೆ. ಏನು ಮಾಡೋದು ಇವ್ರ ಹತ್ರ ಎಲ್ಲ? ಈಗ ಇಂಥ ಪಾರ್ಟಿಗಳು ಸಿಕ್ಕಿದ್ರೆ ಅಷ್ಟೇ, ಲಾರಿ ಅವ್ರು ಚೆನ್ನಾಗಿ ಉದ್ಧಾರ ಆಗ್ತಾರೆ. ಎರಡೆರಡು ದಿನ ಮಾಡಿದ್ರೆ ಹೆಂಗೆ? ನೈಟ್ ಹತ್ತುವರೆಗೆ ಬಿಟ್ಟವ್ರು ಬೆಳಗ್ಗೆ ಹತ್ತು ಗಂಟೆಗೆ ನಾವು ಬಾರ್ಡ್ರಿಗೆ ಬಂದಿದ್ವಿ, ಮಹಾರಾ ಮಹಾರಾಷ್ಟ್ರ ಬಾರ್ಡ್ರಿಗೆ. ಎಲ್ಲ ಸ್ವಲ್ಪ ನಿಲ್ಸ್ಕೊಳಕ್ ಪ್ರಾಬ್ಲಮ್ಮು, ಡೀಸೆಲ್ ಗೀಸೆಲ್ ಕಳ್ತಾನೆ ಆದರೆ ಆಯಿತು ಅನ್ನೋದು ಅದೊಂದು ಭಯ. ಇವಾಗೆಲ್ಲ ನೈಟೆಲ್ಲ ನಾವು ಜಾಗರಣೆ ಮಾಡ್ಬೇಕು, ಎದ್ದಿರಬೇಕು. ಒಬ್ರು ಮಲಗಿದ್ರೆ ಒಬ್ರು ಎದ್ದಿರಬೇಕು, ಡ್ಯೂಟಿ ಮಾಡ್ಬೇಕು, ನೈಟ್ ಡ್ಯೂಟಿ ಮಾಡ್ಬೇಕು, ಹಂಗಾಗಿದೆ. ಎಲ್ಲಿ ನಿಲ್ಸ್ಕೊಳ್ಳೋದು ಅಂತಂದರೆ ಅಲ್ಲಿ ಚಂದನ್ ಕಾಟದಲ್ಲಿ ಬಂದು ನಿಲ್ಸ್ಕೊಳ್ಳಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಇವಾಗ ನಾನು ಸದರ್ನ್ ಆಫೀಸ್ ಹತ್ರ ಬಂದಿದ್ದೀನಿ. ಯಾಕಂದರೆ ಅಲ್ಲಿ ಚಂದನ್ ಕಾಟ ಹತ್ರ ಅಲ್ಲೆಲ್ಲೂ ಸೇಫ್ಟಿ ಇಲ್ಲ ಜಾಗ. ಈ ಏರಿಯಾದಲ್ಲೆಲ್ಲ ಡೀಸೆಲ್ಲು ಮಾಲೆಲ್ಲ ಕಳ್ತನ ಜಾಸ್ತಿ. ಅಲ್ಲಿ ಮಾಮ ರೋಡ್ ಲೈನ್ಸ್ ಅಂತ ಒಂದು ಆಫೀಸ್ ಇದೆ, ಟ್ರಾನ್ಸ್ಪೋರ್ಟ್ ಆಫೀಸು. ಅಲ್ಲಿ ಹೋಗಿ ಮಾತಾಡಿದೆ ನಾನು, ಸೇಫ್ಟಿ ಜಾಗ ನೋಡಿ ಹಾಕೊಳ್ರಿ ಅಂದರು. ಅವ್ರ ಆಫೀಸ್ ಹತ್ರ ಹಿಂದಗಡೆ ಜಾಗ ಇಲ್ಲ, ಹಿಂದಗಡೆ ಪಾರ್ಕಿಂಗ್ ಐತೆ. ಆದರೆ ಇವಾಗ ಮಾರ್ಕೆಟ್ ಈರುಳ್ಳಿ ಸೀಸನ್ ಇರೋದ್ರಿಂದ ಫುಲ್ಲು ಮೆಣಸಿನ್ಕಾಯಿ ಹಾಕ್ಬಿಟ್ಟಿದ್ದಾರೆ, ಅಲ್ಲಿ ಜಾಗ ಇಲ್ಲ ಮಾಮ ರೋಡ್ ಲೈನ್ಸ್ ಆಫೀಸ್ ಹತ್ರ. ಅದಕ್ಕೆ ಇಲ್ಲಿ ತಮಿಳ್ನಾಡ್ದು ಒಂದು ಸದರ್ನ್ ರೋಡ್ವೇಸ್ ಅಂತ ಇದೆ, ತುಳಜಾಪುರ್ ರೋಡಲ್ಲಿ, ಸೋಲಾಪುರ್ ತುಳಜಾಪುರ್ ರೋಡಲ್ಲಿ, ಔರಂಗಾಬಾದ್ ರೋಡಲ್ಲಿ. ಅಲ್ಲಿ ಇವಾಗ ಸದರ್ನ್ ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಬಂದಿದ್ದೀನಿ. ನೋಡಿ, ಇದೆ ಸದರ್ನ್ ಟ್ರಾನ್ಸ್ಪೋರ್ಟ್ ಆಫೀಸು. ನಾವು ಅಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಬಂದುಬಿಟ್ಟು ಸರ್ವಿಸ್ ರೋಡ್ ತಗೊಂಡು ಚಂದನ್ ಕಾಟದಿಂದ ರಿಂಗ್ ರೋಡಲ್ಲಿ ಬಂದು ತುಳಜಾಪುರ್ ರೋಡಿಗೆ ರೈಟ್ ಹೊಡೆದ್ಬಿಟ್ರೆ ಅಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಮುಂದೆ ಬಂದರೆ ಒಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಇದೆ, ನೋಡಿ ತೋರಿಸ್ತೀನಿ. ಲೆಫ್ಟ್ ಸೈಡ್ಗೆ ನಾವು ಅಲ್ಲಿಂದ ರೈಟ್ ತೊಗೊಂಡು ಬಂದಮೇಲೆ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಇದೆ. ಅಲ್ಲೇ ಲೆಫ್ಟ್ ಪಕ್ಕದಲ್ಲೇ ನೋಡಿ ಸದರ್ನ್ ಟ್ರಾನ್ಸ್ಪೋರ್ಟ್ ಅಂತ ತಮಿಳ್ನಾಡ್ದು ಆಫೀಸ್ ಇದೆ, ಸದರ್ನ್ ರೋಡ್ವೇಸ್ ಅಂತ ಹೇಳಿ. ಆ ಆಫೀಸಲ್ಲಿ ಪಾರ್ಕಿಂಗ್ ಇದೆ, ಒಳಗಡೆ ಎಲ್ಲ ಸೆಕ್ಯೂರಿಟಿ ಇದ್ದಾನೆ, ಸೇಫ್ಟಿ ಇದೆ ಫುಲ್ಲು. ಯಾರಾದರೂ ಬಂದರೆ ಇಲ್ಲಿ ಹಾಕ್ಕೊಳ್ಳಿ, ಇಲ್ಲೇ ರೆಸ್ಟ್ ಮಾಡಿ. ಈ ಆಫೀಸಲ್ಲಿ ಲೋಡು ನೀವು ಯಾವ ಆಫೀಸಲ್ಲಾದರೂ ತುಂಬ್ಕೊಳ್ಳಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಆದರೆ ಸೇಫ್ಟಿ ಪರ್ಪಸ್ ಅಂದರೆ ನಾವು ಇಂಥ ಕಡೆ ಎಲ್ಲನ ಬಂದು ಹಾಕ್ಕೋಬೇಕು, ಆಫೀಸ್ಗಳು ಗೊತ್ತಿರೋ ಕಡೆ. ಇಲ್ಲ ಅಂದರೆ ಮಾಲು ಕಳ್ತನ ಆಗುತ್ತೆ, ಡೀಸೆಲ್ಲು ಕಳ್ತನ ಆಗುತ್ತೆ. ನಾನು ಬೇರೆ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸಿದ್ದೆ, ಭಯ ಆಗ್ತಾಯಿತ್ತು ನಮಗೆ, ಎಲ್ಲಪ್ಪ ಹಾಕ್ಕೊಳ್ಳೋದು ಎಲ್ಲಪ್ಪ ಹಾಕ್ಕೊಳ್ಳೋದು ಅಂತ. ಪಾರ್ಟಿ ಒಂದು ಬ್ರೋಕರ್ ನಂಬರ್ ಕೊಟ್ಟಿದ್ದ, ಅವನು ಒಂದು ಹತ್ತು ನಿಮಿಷ ಬಿಟ್ಟು ಫೋನ್ ಮಾಡಿದ್ರೆ ಒಂದು ಹತ್ತು ನಿಮಿಷ ಬಿಟ್ಟು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಫೋನೇ ತೆಗಿಲಿಲ್ಲ. ಆಮೇಲೆ ಎಲ್ಲಿ ನಿಲ್ಸ್ಕೊಳ್ಳೋದು ಸೇಫ್ಟಿ ಜಾಗ, ಅವ್ರದ್ದು ಮಾಲಲ್ವಾ, ಅದಕ್ಕೆ ನಾನು ಕೇಳಿದ್ಕೆ ಅವ್ನು ಫೋನೇ ತೆಗಿತಾ ಇಲ್ಲ ಈಗ. ಆಮೇಲೆ ಅಲ್ಲಿ ಕರ್ನಾಟಕದಾಗೆ ಲೋಡ್ ಮಾಡಿಸಿರೋ ಪಾರ್ಟಿಗೆ ಮಾತಾಡಿದೆ, ಸರಿ ನಿಮ್ಗೆ ಇಷ್ಟ ಸೇಫ್ಟಿ ಎಲ್ಲಿ ಬರ್ತೈತೋ ಅಲ್ಲಿ ಹಾಕೊಳ್ರಿ ಅಂದರು. ಬಂದ್ಬಿಟ್ಟು ಇಲ್ಲಿ ಸದರನ್ ರೋಡ್ವೇಸ್ ಹತ್ರ ಹಾಕೊಂಡಿದ್ದೀನಿ. ಒಳಗಡೆ ಕಾಂಪೌಂಡ್ ಇದೆ, ವಾಚ್ಮೆನ್ ಇರ್ತಾರೆ, ಏನು ತೊಂದರೆ ಇಲ್ಲ, ಇಲ್ಲಿ ಸೇಫ್ಟಿ ಇದೆ ಗಾಡಿ. ಇವಾಗ ಊಟ ಮಾಡಿಬಿಟ್ಟು ಮಲಗಬೇಕು, ನೋಡೋಣ. ನೋಡಿ, ಎಲ್ಲ ತಮಿಳ್ನಾಡು ಗಾಡಿಗಳೇ ಜಾಸ್ತಿ ಇರೋದು, ಎಲ್ಲ ಪಾರ್ಕ್ ಮಾಡಿದ್ದಾರೆ. ನಂದು ಆ ಕಡೆಯಿಂದ ಮೂರನೇ ಗಾಡಿ ಅಲ್ಲಿ ಹಾಕಿದ್ದೀನಿ ನೋಡಿ, ಸೆಂಟ್ರಲ್ ಗ್ಯಾಪ್ ಇದೆಯಲ್ಲ ಅಲ್ಲಿ ಹಾಕಿದ್ದೀನಿ. ಎಲ್ಲ ಗಾಡಿ ತಮಿಳ್ನಾಡು ಗಾಡಿಗಳೇ ನಿಂತಿದ್ದಾವೆ, ಎಲ್ಲ ತಮಿಳ್ನಾಡವ್ರದ್ದೇ ಆಫೀಸ್ ಇದು. ಒಳ್ಳೆ ಎಷ್ಟು ಗಾಡಿ ನಿಂತಿದ್ದಾವೆ. ಸ್ನೇಹಿತರೆ, ಇಲ್ಲಿ ತುಂಬ ಹೀಟಿದೆ, ಗರ್ಮಿ ಬಿಸಿಲು ಜಾಸ್ತಿ. ಅದಕ್ಕೆ ಹತ್ತು ಗಂಟೆಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊಬಂದೆ. ನೋಡಿ, ಹತ್ತು ಗಂಟೆ ಆಯಿತು ಟೈಮು. ಸ್ನಾನ ಮಾಡ್ಕೊಬಂದು ಊಟ ಮಾಡ್ತೀನಿ ಇವಾಗ. ಟೆಂಪ್ರೇಚರ್ ಎಷ್ಟಿದೆ ನೋಡಿ ತೋರಿಸ್ತೀನಿ. ಇಪ್ಪತ್ತೆಂಟು ಡಿಗ್ರಿ ಇದೆ ಇಲ್ಲಿ ಈಗಲೂ. ನೋಡಿ, ನೈಟ್ ಹತ್ತು ಗಂಟೆಗೂ ಇಪ್ಪತ್ತೆಂಟು ಡಿಗ್ರಿ ಇದೆ ಟೆಂಪ್ರೇಚರು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಮತ್ತೆ ಚಂದನ್ ಕಾಟ ಹತ್ರ ಬಂದು ನಿಂತ್ಕೊಂಡಿದ್ದೀವಿ. ಸದರನ್ ರೋಡ್ವೇಸ್ ಆಫೀಸ್ ಹತ್ರ ಇಂದ ಹೋಗಿ ನೈಟ್ ಮಲಗಿದ್ದವ್ರು ಬೆಳಗ್ಗೆ ಬಂದ್ಬಿಟ್ಟು ಇಲ್ಲೇ ನಿಂತ್ಕೊಂಡಿದ್ದೀವಿ. ನೋಡೋಣ, ಅವ್ನು ಇನ್ನ ಪಾರ್ಟಿ ಫೋನ್ ತೆಗಿತಾ ಇಲ್ಲ, ಎಷ್ಟು ಗಂಟೆಗೆ ಅನ್ಲೋಡ್ ಮಾಡಿಸ್ತಾನೆ ಅಂತ ಹೇಳ್ಬಿಟ್ಟು. ಹೆಂಗೈತ್ ರಜಾ ಪಲಾವು?
ಚೆನ್ನಾಗೈತೆ ಸಾಂಬಾರಾಗ, ಚೆನ್ನಾಗೈತೆ,
ಚೆನ್ನಾಯ್ತಾ?
ಸೂಪರ್ ಐತೆ ಸಾಂಬಾರು.
ಸೋಯಾಬೀನ್ ಹಾಕಿರೋದು.
ಸೋಯಾಬೀನ್ ಚೆನ್ನಾಗಿದೆ.
ಒಂಬತ್ತು ಗಂಟೆ ಆಯಿತು, ಅವನೇನಾದರೂ ಬಂದರೆ ನೋಡೋಣ, ಇವತ್ತಾದರೂ ಅನ್ಲೋಡ್ ಮಾಡಿಸ್ತಾನೋ ಇಲ್ವೋ. ಸಿನಿಮಾ ಬರೀ ಸುಳ್ಳು ಹೇಳೋದ್ರಾಗೆ ಇದಾರೆ ಕಣ್ಲ ಅವರು.
ಹ್ಞೂ.
ಎಷ್ಟು ದೊಡ್ಡ ದೊಡ್ಡ ವೇರ್ ಹೌಸ್ ಮಡಗಿದ್ದಾರೆ, ರೋಡ್ ನೋಡೋ ಹೆಂಗಿದಾವೆ ಇಲ್ಲಿ. ಅಪ್ಪ, ಏನ್ ಮಹಾರಾಷ್ಟ್ರನೋ ಏನ್ ಕತೆನೋ. ಮಹಾರಾಷ್ಟ್ರದಾಗ ಎಲ್ಲೋದ್ರು ಅಷ್ಟೇ, ಬರೀ ರೋಡ್ಗಳು ಯಾವ ಸರಿನೇ ಇಲ್ಲ. ಫೈನಲ್ ಆಗಿ ಮಾತಾಡಿ ಮಾತಾಡಿ ಸಾಕಾಗೋಯ್ತು ಅವ್ರ ಹತ್ರ. ವೇರ್ ಹೌಸಿಗೆ ಬಂದಿದ್ದೀವಿ, ವೀರಭದ್ರ ವೇರ್ ಹೌಸ್ ಅಂತ. ಬಂದ್ಬಿಟ್ಟು ಇಲ್ಲಿ ಟಾರ್ಪಲ್ ಬಿಚ್ಚಕ್ಕೆ ಕೇಳಿದ್ದಾರೆ, ಬಿಚ್ತಾ ಇದ್ದೀವಿ, ಬಿಚ್ಚಿದ್ದೀವಿ ಆಲ್ರೆಡಿ. ನಮ್ಮ ರಾಜ ಮಡಿಸ್ತಾ ಇದ್ದಾನೆ. ಇಲ್ಲೇ ಗೋಡನಲ್ಲಿ ಅನ್ಲೋಡ್ ಆಗುತ್ತೆ ಗಾಡಿ, ವೀರಭದ್ರ ಗೋಡನ್. ಫ್ರೆಂಡ್ಸು, ಖಾಲಿ ಮಾಡ್ಕೊಂಡು ಸದರನ್ ಆಫೀಸ್ ಹತ್ರ ಬಂದಿದ್ದೀನಿ. ಇನ್ನು ಹೋಗ್ಬೇಕು, ಲೋಡಿಂಗ್ ಏನು ಮಾಡಬೇಕು, ಲೋಡಿಂಗು ಕೇಳ್ತೀನಿ ಹೋಗ್ಬಿಟ್ಟು ಆಫೀಸಲ್ಲಿ.
ಈಗ ಈಗ ಬಿಲ್ಲವನೇ ಖಾಲಿ ಆಗಿದೆ.
ಆಫೀಸಲ್ಲಿ ಹೋಗ್ಬಿಟ್ಟು ಗಾಡಿ ನಂಬರೆಲ್ಲ ಎಂಟ್ರಿ ಮಾಡಿಸ್ಬಿಟ್ಟು ಬಂದಿದ್ದೀನಿ. ಲೋಡಿಂಗ್ ಇನ್ನು ಬೆಳಗ್ಗೆನೆ, ಬೆಳಗ್ಗೆ ಯಾವ್ದನ ಲೋಡ್ ಸೆಟ್ ಮಾಡಿ ಲೋಡ್ ಮಾಡ್ಕೊಂಡು ಬರಬೇಕು. ಫ್ರೆಂಡ್ಸು, ನೈಟ್ ಊಟಕ್ಕೆ ಎಗ್ ರೈಸ್ ಮಾಡಿದ್ದೀವಿ, ಎಗ್ ರೈಸ್ ಊಟ ಮಾಡ್ತೀವಿ ಇವಾಗ ಮಾಡಿದ್ದೀವಿ.
ನಮ್ಮ ರಾಜ ಊಟ ಮಾಡೋಕೆ ನಕರ ಮಾಡ್ತಾ ಇದ್ದಾನೆ, ಯಾಕೋ ಅವ್ನಿಗೇನೋ ಬೇಕಂತೆ ಅದಕ್ಕೆ. ಫ್ರೆಂಡ್ಸ್, ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಹೀಗೇನೆ. Thank you, bye bye, good night, take care. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.